ಕುರಿತಾದ ಪ್ರೋಮೋಗಳನ್ನ ಬಂದಿದೆ ಧಾರಾವಾಹಿಯ ಬಗ್ಗೆ ನೀವು ಒಂದೆರಡು ಎಲ್ಲರಿಗೂ ನಮಸ್ಕಾರ ಧಾರಾವಾಹಿ ಬಗ್ಗೆ ಹೇಳಬೇಕಂದ್ರೆ ಏನೇ ಹೇಳೋದಾದ್ರೂ ಒಂಥರ ಮನಸ್ಸಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಬರ್ತಾ ಇದೆ ಯಾಕಂದ್ರೆ ಇವಾಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸೀರಿಯಲ್ಗೆ ನೀವು ಪ್ರಸ್ಮಿತಿ ಹೋಗಿದ್ದೀರಾ ಐ ಥಿಂಕ್ ದಿಸ್ ವಿಲ್ ಬಿ ದ ಫಸ್ಟ್ ಅಂದರೆ ನಾವು ಅದು ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಯುನೀಕ್ ಆಗಿ ಮಾಡಬೇಕು ಅಂತ ಇಡೀ ಟೀಮ್ ಹಿಂ ಶ್ರಮಪಟ್ಟು ಮಾಡ್ತಾ ಇದ್ದೀವಿ ನನ್ನ ಪಾತ್ರ ಬಗ್ಗೆ ನಾನು ಹೇಳೋದಾದರೆ ಆಲ್ರೆಡಿ ಎಲ್ಲ ಸರ್ ಮ್ಯಾಮ್ ಎಲ್ಲರೂ ಹೇಳ್ಬಿಟ್ಟಾರೆ ಬಟ್ ಸ್ಟಿಲ್ ನಾನು ಅದೇ ಪಾತ್ರ ಪ್ಲೇ ಮಾಡ್ತಿರೋದ್ರಿಂದ ನೆಚ್ಚು ಅನ್ನೋ ಒಂದು ಮುದ್ದಾದ ಹುಡುಗಿ ಆ ಥರ ರಿಯಲ್ ಲೈಫಲ್ಲಿ ಒಬ್ರು ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ ಅಷ್ಟು ಒಂದು ಒಳ್ಳೆಯ ಮನಸ್ಸಿರೋ ಅಂಥ ಹುಡುಗಿ ಅವಳಿಗೆ ಸಿಂಪಲ್ ಲಿವಿಂಗ್ ನಾರ್ಮಲ್ ಆಗಿ ಬದುಕಬೇಕು ಈ ಥರ ಫೈ ಜೀವನ ಈ ಆಟೋಗ್ರಾಫ್ ಸೆಲ್ಫಿ ಸ್ಟ್ಯಾಂಡರ್ಡ್ಸ್ ಎಲ್ಲದೂ ಬಿಟ್ಟು ಆಗಿ ರೋಡಲ್ಲಿ ಹೋಗಿ ಒಂದು ಗೋಲ್ಗಪ್ಪ ತಿನ್ನಬೇಕು ಮನೆಯವ್ರು ಎಲ್ಲರ ಜೊತೆ ಸೇರಿಕೊಂಡು ಊಟ ಮಾಡಬೇಕು ಮನೇಲಿ ಯಾವುದೋ ಏನೋ ಏನೋ ಕಳೆದು ಅದನ್ನ ಅವಳೇ ಹುಡ್ಕೊಡ್ಬೇಕು ರಂಗೋಲಿ ಹಾಕಬೇಕು ಟ್ರೆಡಿಷ್ನಲ್ ಆಗಿರಬೇಕು ಈ ಥರ ಒಂದು ಆಗಿ ಲೈಫ್ ಲೀಡ್ ಮಾಡಬೇಕು ಅಂತ ಕನಸು ಕಾಣ್ತಾ ಇರ್ತಾಳೆ ವೆರ ಎಲ್ಲ ಜಗತ್ತಲ್ಲಿ ಎಲ್ಲ ನಾರ್ಮಲ್ ಆಗಿ ಎಲ್ಲ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ ಬಟ್ ಇವರು ನಾನು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಡ್ರೀಮ್ ಮಾಡ್ತಾ ಇರ್ತಾಳೆ ಇವಳು ತುಂಬ ಸ್ಟ್ಯಾಂಡರ್ಡ್ಸಲ್ಲಿ ಬರೀತಾ ಇರ್ತಾಳೆ ಅವ್ರ ಅಮ್ಮನ ಮಾತೆ ವೇದವಾಕ್ಯ ಅವ್ರ ಅಮ್ಮ ಅಂದ್ರೆ ಅವಳಿಗೆ ದೇವ್ರು ದೇವ್ರ್ ದೇವ್ರು ಅಂತ ಟ್ರೀಟ್ ಮಾಡ್ತಾಳೋ ಗೊತ್ತಿಲ್ಲ ಬಟ್ ಅವ್ರ ಅಮ್ಮನ್ ಮಾತ್ರ ದೇವರು ಅಂತ ಟ್ರೀಟ್ ಮಾಡ್ತಾಳೆ ಅಮ್ಮ ಹೇಳಿದ್ನ ನೀರಲ್ಲ ಅಮ್ಮನ ಮಾತೇ ವೇದವಾಕ್ಯ ಮೇಲಿನ ಕೆಳಗೆ ಹಾರು ಅಂದ್ರೆ ಕಣ್ಮರ್ಸ್ಕೊಂಡು ಅಮ್ಮ ಅಂತ ಹಾರು ಆ ಥರ ಒಂದು ಹುಡುಗಿ ಮತ್ತೆ ಅವಳನ್ನ ಜನ ತುಂಬ ಪ್ರೀತಿಸ್ತಾ ಇರ್ತಾರೆ ಬಟ್ ಅವಳ ಪರ್ಸ್ನಲ್ ಲೈಫ್ ಅವಳ ಆಸೆಗಳಿಗೆ ಯಾರು ಅವ್ಳ ಆಸೆಗಳನ್ನ ಯಾಕೆ ಕೇಳ್ತಾ ಇದ್ದಾರೆ ಅಥವಾ ಅದೆಲ್ಲ ನೆರವೇರ್ತಿದ್ಯಾ ಬಟ್ ಅವಳು ಅಮ್ಮನ ಅಮ್ಮ ಅವರಮ್ಮ ಅವಳು ಮಗ ಮಗಳು ಲೈಫ್ ಹೆಂಗಿರ್ಬೇಕು ಅಂತ ಅನ್ಕೋತಿದ್ದಾರೆ ಆ ಥರ ಬದುಕೋದಕ್ಕೋಸ್ಕರ ಅವಳ ಆಸೆಗಳನ್ನ ಅವಳು ಸ್ಯಾಕ್ರಿಫೈಸ್ ಮಾಡ್ತಿದ್ದಾಳ ಈ ಥರ ತುಂಬ ಸಿಚುವೇಶನ್ಗಳು ಈ ಸಿನಿಮಾ ಅಂತಲೇ ಬರ್ತಿದೆ ಯಾಕಂದರೆ ಸಿನ್ಮಾ ಥರನೇ ಶೂಟ್ ಮಾಡ್ತೀವಿ ಈ ಈ ಸೀರಿಯಲಲ್ಲಿ ಬರುತ್ತೆ ಆ್ಯಂಡ್ ಖುಷಿ ಏನು ಏನಕ್ಕೆ ಅಂದರೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಒಂದು ಒಳ್ಳೆ ಕತೆ ಒಂದು ಒಳ್ಳೆ ಟೀಮ್ ಒಳ್ಳೆ ಡಿರೆಕ್ಟರ್ ಒಳ್ಳೆ ಕೋಸ್ಟಾರ್ಸ್ ಇದಕ್ಕಿಂತ ಹೆಚ್ಚಿನ ಏನು ಬೇಕು ಅನ್ನೋ ಥರ ಒಂದು ಫೀಲಿಂಗ್ ಒಂದು ಕಮ್ ಬ್ಯಾಕ್ ಮಾಡಿದ್ರೆ ಈ ಥರ ಕಮ್ ಬ್ಯಾಕ್ ಮಾಡಬೇಕು ಅಂತ ಅನಿಸಿತ್ತು ಅದು ಆ ಥರ ಮಾಡ್ತಾ ಇದ್ದೀನಿ ಅಂತ ಭಾರಿ ಪ್ರೌಡಾಗಿ ಹೇಳ್ತಾ ಇದ್ದೀನಿ ಆ್ಯಂಡ್ ನೀವು ಎಪಿಸೋಡ್ಸ್ ಎಲ್ಲ ನೋಡಿದ್ರೆ ನಥಿಂಗ್ ಲೆಸ್ ದೆನ್ ಅ ಸಿನಿಮಾ ಒಂದು ಸಿನಿಮಾನೇ ನೋಡ್ತಾ ಇದ್ದೀನಲ್ಲಪ್ಪ ಇದು ಇದು ಯಾರು ಸೀರಿಯಲ್ ಅಂತ ಹೇಳ್ತಾರೆ ಅನ್ನೋ ಥರ ಇರುತ್ತೆ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು ಆ್ಯಂಡ್ ಐಮ್ ಶ್ಯೂರ್ ನೋಡಿದವ್ರಿಗೆಲ್ಲ ನೆಕ್ಸ್ಟ್ ಎಪಿಸೋಡ್ ಯಾವಾಗ ಬರುತ್ತೆ ಅಂತ ಕಾಯ್ತಾರೆ ಹೌದು ಅಂದ್ರೆ ಇವಾಗ ಒಂಥರ ಹಂಗೆ ಸೀರಿಯಲ್ ಅಂತಾನೆ ಅನ್ಸ್ತಲ್ಲ ಸಿನಿಮಾ ಮತ್ತೆ ಸಿನಿಮಾದಲ್ಲೇ ಕಾಲಿಟ್ಟಿದ್ದೀನಿ ಅನ್ನೋ ತರನೇ ಫೀಲಿಂಗ್ ಬಟ್ ಹೌದು ಸರ್ ಸಿನಿಮಾ ಅಂಡ್ ಸೀರಿಯಲ್ ಎರಡರಲ್ಲೂ ಕಾಲಿಟ್ಟಿದ್ದೀನಿ ನನಗೆ ತುಂಬ ಇದೆ ಯಾಕಂದ್ರೆ ಅವಳು ಇಲ್ಲಿರೋ ತುಂಬಾ ಜನ ನಟಿಯ ರೆಪ್ರೆಸೆಂಟ್ ಮಾಡ್ತಾಳೆ ನೋಡೋ ಜಗತ್ತು ಅಂದ್ಕೊಂಡ್ಬಿಡ್ತಾರೆ ಹೀರೋಯಿನ್ ಅಂದ್ರೆ ಓ ಅವ್ರ ಲೈಫ್ ಆರಾಮು ಕೂಲ್ ಆಗಿರ್ತಾರೆ ಹೋಗ್ ಬಿಂದ ಸಣ್ಣ ಅಂತ ಬಟ್ ಸತಿ ಅದು ಅದೇ ತರ ಇರಲ್ಲ ಬಟ್ ರಕ್ಷಣಾ ಪ್ರೌಡ್ಲಿ ಎಲ್ಲ ಹೀರೋಯಿನ್ ರೆಪ್ರೆಸೆಂಟ್ ಮಾಡ್ತಾಳೆ ಖುಷಿಯಿಂದ ರೆಪ್ರೆಸೆಂಟ್ ಮಾಡ್ತಾಳೆ ಥ್ಯಾಂಕ್ ಯು